ನಿಮಗೆ ನೋಡಿ, ಪೊಲೀಸ್ ಸ್ಟೇಷನ್ಗೆ ನೀವು ಹೋಗ್ಬೇಕಾದ್ದೇ ಇಲ್ಲ, ಪೊಲೀಸ್ ಸ್ಟೇಷನ್ನೇ ನಿಮ್ಮ ಮನೆಗೆ ಬಂದುಬಿಡ್ತದೆ. ಒನ್ ಒನ್ ಟೂ ಹೊಡೆದು ಹೇಳ್ಬಿಟ್ರೆ ನಿಮ್ಮ ಕಂಪ್ಲೇಂಟ್ ಏನು, ನಿಮ್ಮ ಮನೆಯಲ್ಲಿ ಹಿಂಗಾಗಿದೆ ಅಂತ ನೀವು ಹೋಗಿ ಅಲ್ಲಿ ಹೋದರೆ ಅಲ್ಲಿ ಯಾರೂ ಸಿಗಲ್ಲ, ಪೊಲೀಸ್ ಸ್ಟೇಷನ್ಗೆ ಹಂಗೆ ಹೋಗೋದೇನಿಲ್ಲ. ಒನ್ ಒನ್ ಟೂಗೆ ಹೇಳಿದ ತಕ್ಷಣ ರಿಜಿಸ್ಟರ್ ಆಗುತ್ತೆ, ಅಲ್ಲಿಂದ ನಿಮ್ಮ ಗಾಡಿ ಹೊಯ್ಸಳ ಬರುತ್ತೆ. ಅವಾಗ ಅವ್ರಿಗೆಲ್ಲ ಹೇಳಿದ ತಕ್ಷಣ ಇಮ್ಮಿಡಿಯೇಟಾಗಿ ಅವ್ರು ಮೆಸೇಜ್ ಕೊಡ್ತಾರೆ, ಮತ್ತು ಎಲ್ಲ ಅಧಿಕಾರಿಗಳು ಅಲ್ಲೇ ಬರ್ತಾರೆ, ಕಂಪ್ಲೇಂಟ್ ತಗೋತಾರೆ, ಕೇಸ್ ರಿಜಿಸ್ಟರ್ ಆಗುತ್ತೆ, ಎಲ್ಲ ಮೂಮೆಂಟ್ ಮುಗ್ದೋಗ್ಬಿಡ್ತದೆ. ನೀವು ಸಾರ್ ಸ್ಟೇಷನ್ಗೆ ಹೋದರೆ ಹಂಗೆ ಕೂರ್ನು ಕೇಳಲ್ರು, ಬೈತಾರೆ ಸಾರ್ ಕೂತ್ಕೊಳ್ಳಿ ಅಂತ ಹೇಳಲ್ರು, ಬಾಯಿಗೆ ಬಂದಂಗೆ ಬೈತಾರೆ. ಬೇಡ ನಿಮ್ಗೆ ಅಷ್ಟು ಭಯ, ಒನ್ ಒನ್ ಟೂಗೆ ಫೋನ್ ಮಾಡಿ ಹೇಳ್ಬಿಡಿ, ಪೊಲೀಸೇ ನಿಮ್ಮ ಹತ್ರ ಬಂದು ಎಲ್ಲ, ಯಾಕಂದ್ರೆ ಅಲ್ಲಿ ಉತ್ತರ ಕೊಡ್ಬೇಕು ಮೇಲ್ಗಡೆಗೆ ಈ ಸೀನಿಯರ್ ಆಫೀಸರ್ಗಳಿಗೆ, ತಪ್ಪಿಸ್ಕೊಳ್ಳೋಕ್ಕಾಗಲ್ಲ.
ಓಕೆ ಹ್ಞೂ ಓಕೆ ಓಕೆ
ಇಲ್ಲಿ ಸ್ಟೇಷನ್ಗೆ ಹೋದ್ರೆ ತಪ್ಪಿಸ್ಕೊಬಿಡ್ಬೋದು, ಏನೋ ಮಾಡಿ ನಿಮಗೆಲ್ಲ ಒಂದು ಪಟ್ಟಿ ಕಟ್ಟಿ ಹಣೆಗೆ ನಾಮ ಮೂರು ನಾಮ ಹಿಂಗೆ ಹಿಂಗೆ ಅಡ್ಡ ಅಡ್ಡ ಹೊಡೆದು ಕೂರಿಸ್ಬಿಟ್ಟು ನಾಳೆ ಹಿಡ್ಕೊಡ್ತೀವಿ ಹೋಗಿ ಅಂತ ಕಳಿಸ್ಬಿಡ್ತಾರೆ. ಕಂಟ್ರೋಲ್ ರೂಮ್ಗೆ ಹೊಡೆದ್ಬಿಟ್ರೆ ನೀವು ಹೇಳೋಕ್ಕಾಗಲ್ಲ. ಅವರು
ಬಟ್ ಯಾವ ಕೇಸ್ ಆದ್ರೂ ಕಂಟ್ರೋಲ್ ರೂಮಿಗೆ ಹೊಡೆದು ಹೇಳ್ಬೋದು.
ನೀವು ಏನಾದ್ರೂ ಹೇಳ್ಬೋದು. ರಸ್ತೆಯಲ್ಲಿ ಯಾರು ಚುಡಾಯಿಸ್ತಾ ಇದ್ರು ನಮ್ಮ ಕೆಲಸ ಅದು, ಯಾರು ಹುಡುಗಿಗೆ ಯಾರು ಏನೋ ಮಾಡ್ತಾಯಿದ್ರು, ಸೊ ಹಿಂಗೆ ನಾನು ನಾನು ಎಲ್ಲಾರ ಹೊರಟ್ರೆ ಮೂರು ನಾಲ್ಕು ಸಾರಿ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡ್ತೀನಿ. ಎಲ್ಲ ಕಂಟ್ರೋಲ್ ರೂಮ್ಗೂ ನನ್ನ ವಾಯ್ಸ್ ಗೊತ್ತಾಗ್ಬಿಟ್ಟಿದೆ.
ಹೌದಾ ಸರ್?
ಹಾಂ, ಪ್ರತಿಯೊಂದು ಸರ್ ಹೇಳಿ ಸರ್ ಏನು ಸಮಾಚಾರ ಅಂತಾರೆ ಅವರು. ಯು ನಮ್ಮ ಕೆಲಸ ಅದು. ನಾನು ಏನಾರ ನೋಡಿದ್ನಾ, ನಾನು ಏನಾರ ಅನಾಹುತ ಆಗ್ತಾದೆ ಏನು ಅಂತ ನಾನು ತಿಳಿಸ್ಲಿಲ್ಲ ಅಂದರೆ ನಾನೊಬ್ಬ ರಿಟೈರ್ಡ್ police officer ಆಗಲ್ಲ, ನಾನೊಬ್ಬ ಏನೋ ಒಂಥರ ಏನೋ ಪುಕ್ಸಟೆ ರಿಟೈರ್ಮೆಂಟ್ ದುಡ್ಡು ತಿಂತಾ ಇದ್ದೀನಿ ಅನ್ನಿಸ್ತದೆ ದೇವರಾಣೆ. ನನ್ನ ಕೆಲಸನ ನಾನು ನಿರಂತರವಾಗಿ ಮಾಡಬೇಕಾದ. ಈಗ ನನಗೆ ಆ ಕೆಲಸ ಮಾಡೋಕ್ಕಾಗಲ್ಲ, ಈ ಕೆಲಸ ಮಾಡ್ಬೋದಲ್ಲ. ಏನಾದರೂ ಗಲಾಟೆಗಳಾಗ್ತಾ ಇರ್ತದೆ, ಇನ್ಯಾರಾದರೂ ಏನು ಹೇಳ್ತಾರೆ ಈ ಥರ ಈಗ ಆಗಿದೆ ಅಂದ್ಬಿಟ್ಟು ಅಂತ, ತಕ್ಷಣವೇ ನಾವು ಮಾತಾಡಿ ಹೇಳ್ಬೇಕಲ್ಲ ಹಿಂಗಾಗಿದೆ ಇಮ್ಮಿಡಿಯೇಟಾಗಿ ಅಟೆಂಡ್ ಮಾಡಿ. ಅದನ್ನು ನಾನು ಮಾಡಲಿಲ್ಲ ಅಂತಂದರೆ ನಾನು ತಗೊಳ್ಳುವಂಥ ರಿಟೈರ್ಮೆಂಟ್ ಬೆನಿಫಿಟ್ ಇದು ಏನು ತಗೋತೀನಲ್ಲ ಅದು ಮೋಸದ ದುಡ್ಡದು. ನಾನು ಸಾಯುವವರೆಗೂ ಪೊಲೀಸ್ ಕೆಲಸ ಈ ಥರದ್ದಾದರೂ ಮಾಡಲೇಬೇಕು ನಾನು. ಪಾಪ ಅವ್ರಿಗೆ ಗೊತ್ತಾಗಲ್ಲ ಅಂದರೆ ಹೇಳ್ಬೇಕಲ್ಲ ನಾವೆಲ್ಲ ಹಿಂಗಾಗಿದೆ ಅಂದ್ಬಿಟ್ಟು ಅಂತ.
Correct correct.
ನಿಮಗೇನು ಪಾಪ ಕೆಲವು ಜನ ಏನು ಗೊತ್ತೇ ಆಗಲ್ಲ, ಶಾಕು. ಯಾವುದೇ ಮನುಷ್ಯ ಪೊಲೀಸ್ ಸ್ಟೇಷನ್ಗೆ ಹೋಗುವಂಥ ಒಂದು ಮನುಷ್ಯ ಶಾಕಲ್ಲಿರ್ತಾನೆ. ಆ ಕಾರಣಕ್ಕೋಸ್ಕರ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ, ಇನ್ನು ಬೇರೆ ಎಲ್ಲಿ ಯಾವೆಲ್ಲೋಗೂ ಶಾಕಲ್ಲಿರಲ್ಲ ಲೈಫ್ನಲ್ಲಿ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದಾಗಲೇ ಶಾಕಲ್ಲಿರುವಂಥದ್ದು ಮನುಷ್ಯ. ಏನೋ ಅನಾಹುತ ಆಗಿರ್ತದೆ, ಏನೋ ಭಯ, ಯಾರೋ ಭಯ ಹುಟ್ಟಿಸಿರ್ತಾರೆ, ಏನೋ ಕೊಲೆ ಆಗಿರ್ತದೆ, ಮನೇಲಿ ಏನೋ ಅನಾಹುತ ಆಗ್ಬಿಟ್ಟಿರ್ತದೆ, ಅವ್ನು ತಡ್ಕೊಳ್ಳೋಕ್ಕಾಗದೇ ಇರುವಂಥ ಶಾಖೆಯಲ್ಲಿರುವಂಥ ಸ್ಟೇಷನ್. ನೀವೇನು ನೀಟಾಗಿ ಫೋನ್ ಎತ್ಕೊಂಡು ಒನ್ ಒನ್ ಟೂ ಹೊಡೆದು ಹೇಳಿದೆ ನೋಡಿ, ಒನ್ ಒನ್ ಟೂ ಹೊಡೆದ್ರೆ ಫೋನಲ್ಲಿ ನಿಮ್ಗೆ ನಮ್ಮ ಬೆಂಗಳೂರು ಸಿಟಿನಲ್ಲಿ ಡಿಸ್ಟ್ರೆಸ್ ಕಾಲ್ ಅದು ಕಂಟ್ರೋಲ್ ರೂಮ್ಗೆ ಹೋಗುತ್ತೆ, ಪೂರ್ತಿ ರೆಕಾರ್ಡ್ ಮಾಡ್ಕೋತಾರೆ. Call is also recorded.
Okay
ನಾವೇನು ಮಾತಾಡಿ ಹೇಳ್ತೀವಿ ಕಂಪ್ಲೇಂಟು ರೆಕಾರ್ಡ್ ಆಗಿಬಿಡ್ತದೆ.
okay okay
ಅದು ಅವ್ರು ಕೇಳ್ಬೋದು, ನಾವು ಹಿಂಗೆ ಹೇಳಿದೆ ಸರ್, ಅವ್ರು ಹಂಗೆ ಮಾಡಿದ್ರು ಪೊಲೀಸವ್ರನ್ನ ತಗಲಾಕಬಿಡ್ತಾರೆ ಅಲ್ಲಿ, ಅಲ್ಲಿಗೆ ಹೋಗುತ್ತೆ.
okay okay
ಅಲ್ಲಿಂದ ಇಮಿಡಿಯೇಟಾಗಿ ಈ ನಿಮ್ಮ ಮೊಬೈಲ್ ಕಾಂಟ್ಯಾಕ್ಟ್ ಮಾಡಿರ್ತೀರಲ್ಲ, ಇಮಿಡಿಯೇಟಾಗಿ ಲೋಕಲ್ ಹೊಯ್ಸಳಾಗಿ ಗೊತ್ತಾಗ್ಬ ಲ್ಯಾಚ್ ಆಗುತ್ತದು ಜಿ ಪಿ ಎಸ್ಗೆ.
okay ಹ್ಞೂ
ಅವರು ನಿಮ್ಮ ಮೊಬೈಲ್ ಎಲ್ಲಿದೆ, ಕಾಲ್ ಮಾಡ್ದವ್ನು ಎಲ್ಲಿದ್ದಾನೆ ಅಂತ ಅಂದ್ಬಿಟ್ಟು ಅಂತ ಇಮಿಡಿಯೇಟಾಗಿ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಅಲ್ಲಿಗೆ ಲ್ಯಾಚ್ ಆಗುತ್ತೆ, ಅಲ್ಲಿಗೆ ನೀಟಾಗಿ ಬಂದ್ಬಿಡ್ತಾರೆ, ಕೇಳೋದೇ ಇಲ್ಲ ಅವರು.
ಹ್ಞೂ ಹ್ಞೂ Okay okay okay
ಇಷ್ಟು ಚೆನ್ನಾಗಿದೆ ನಮ್ಮ ಸಿಸ್ಟಮ್ ಪೊಲೀಸಿಂಗಲ್ಲಿ, ಇಷ್ಟು ಚೆನ್ನಾಗಿದೆ ಮಾಡಿದ್ದಾರೆ. ನಮಗೆ ಸಿಕ್ಕಾಪಟ್ಟೆ ಸರ್ಕಾರ ಭಾಳ ಪೊಲೀಸ್ಗೆ ತುಂಬ ಅದೇ ಸರ್ಕಾರ ಮಾಡುವಂಥದ್ದಕ್ಕೆ ಮಾತ್ರ it is very ಭಾಳ ಅದೆಲ್ಲ ಮಾತ್ರ ತುಂಬ ಚೆನ್ನಾಗಾಗಿದೆ.
ಸರ್, ಈಗ ಒಂದು ಈಗ ಒಂದು ಒಂದು ಏನೋ ನಮ್ಮ ಎದುರುಗಡೆ ಗಲಾಟೆ ನಡೆಯುತ್ತೆ. ಓಕೆ, ಫಾರ್ ಎಕ್ಸಾಂಪಲ್ ನಾವು ಕಂಪ್ಲೇಂಟ್ ಕೊಡಬೇಕು, ಬಟ್ ನಾವು ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಅಥವಾ ನಮ್ಮನ್ನು ಅವ್ರು ಬಂದು ಕೇಳೋದು ನಮ್ಗೆ ಬೇಕಾಗಲ್ಲ. ಫಾರ್ ಎಕ್ಸಾಂಪಲ್
ಬೇಕಾಗಲ್ಲ, ನಿಮ್ಮನ್ನು ಯಾರು ಅಂತಲೂ ಮಾತಾಡ್ಸಲ್ಲ.
ಹ್ಞೂ ಹ್ಞೂ
ಏನು ನೋಡ್ರಿ, ನಾವು ಇಂಥಾಗ ಮಾತಾಡ್ತೀವಿ, ನಾವು ನೋಡಿದ್ರಿ ಕಂಪ್ಲೇಂಟ್ ನಿಮ್ಮ ಮನೆ ಬರ ನೀವೇನಾರು ಮಾಡ್ಕೊಳ್ಳಿ, ನಿಮ್ಗೆ ಇನ್ಫಾರ್ಮೇಷನ್ ನಾನು ಕೊಟ್ಟಿದ್ದೀನಿ ಅಷ್ಟೇ. ನೀವು ಯಾರು ಕಂಪ್ಲೇಂಟ್ ಕರ್ಕೋತೀರೋ, ನೀವೇನು ಮಾಡ್ತೀರೋ, ಅವರು ಇನ್ಸಿಸ್ಟ್ ಮಾಡಲ್ರು ಬನ್ನಿ ಕಂಪ್ಲೇಂಟ್ ಕೊಡಿ ಅಂದ್ಬಿಟ್ಟು ಅಂತ. ಅದನ್ನು ಮಾಡಿದ್ರು ಸೀನಿಯರ್ ಆಫೀಸರ್ಗಳು ಚೆನ್ನಾಗಿ ರಿಪೇರಿ ಮಾಡಿಬಿಡ್ತಾರೆ. ಇದನ್ನೆಲ್ಲ ಮಾನಿಟ್ರ್ ಮಾಡ್ತಾರೆ ಸೀನಿಯರ್ ಆಫೀಸರ್ಗಳು.
ಓಕೆ, ಯಾಕೆಂದರೆ ತುಂಬ ಜನರು ಈ ಭಯ ಇದೆ ಸರ್, ನಾನು ಕಂಪ್ಲೇಂಟ್ ಕೊಡ್ತೀನಿ ಬಟ್ ನಾಳೆ ನನಗೆ ಕರಿಬಾರ್ದು ಅವರು, ನಾಳೆ ನನಗೆ ನೀವೆಲ್ಲಿದ್ದೀರಿ ಅಂತ ಕೇಳಬಾರ್ದು, ಅಥವಾ ನಾವು ಯಾರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರ್ತೀವಿ ಅವ್ರಿಗೆ ನಮ್ಮ ಹೆಸರು ಹೇಳಬಾರ್ದು, ಇದೆಲ್ಲ ಜನಸಾಮಾನ್ಯರಲ್ಲಿ ಭಯ ಇರುತ್ತೆ.
ಇಲ್ಲ ಇಲ್ಲ, ಆ ಥರ ಇಲ್ಲ ಇಲ್ಲ ಇಲ್ಲ. ನಾವು ಇಲ್ಲಿಂದ ನಾನು ಮಾತಾಡಬೇಕಾದಾಗಲೂ ಹೇಳ್ತೀವಿ ನಾವು ಇಲ್ಲಿ ಅದನ್ನೆಲ್ಲ ಗೌಪ್ಯವಾಗಿ ಇಡ್ತಾರೆ, ಒಂಚೂರು ಆ ಥರ ಎಕ್ಸ್ಪೋಸ್ ಎಲ್ಲ ಮಾಡೋಕೆ ಹೋಗಲ್ರು. ಮತ್ತು ಅಲ್ಲಿ ಅಕಸ್ಮಾತ್ ಏನಾದ್ರು ಕನ್ಫ್ಯೂಷನ್ ಆದರೆ ನಮ್ಮ ನಂಬರ್ ಮತ್ತಲ್ಲಿ ಹೊಯ್ಸಳದವ್ರು ಫೋನ್ ಮಾಡ್ತಾರೆ, ಸರ್ ಎಲ್ಲಿದ್ದೀರಿ ಸರ್, ಯಾವ ಜಾಗ ಸರ್ ಹೇಳಿ ಸರ್. ಹಾಗಾಗಿ ಒಂದು ವೇಳೆ ನೀವು ಅಲ್ಲಿ ಇರೋದಿಲ್ಲ, ಮುಂದೆ ಪಾಸಾಗಿ ಹೊಟ್ಟೋಗ್ಬಿಟ್ಟಿರ್ತೀರಿ.
ಹ್ಞೂ ಹ್ಞೂ
ನೀವು ಹೋಗ್ತಾ ಇರ್ಬೇಕಾದಾಗ ಅಂದಿ ಬೇಗ ಫೋನ್ ಮಾಡ್ತೀರಿ, ಅವು ಮುಂದೆ ಹೊಟ್ಟೋಗಿರ್ತೀರಿ.
ಹೌದು.
ಇಲ್ಲ ರೀ ನಾನು ಮುಂದೆ ಬಂದ್ಬಿಟ್ಟಿದ್ದೀನಿ, ನಾನು ಅಲ್ಲಿ ಇಂಥದ್ದು ಈ ಜಾಗ ಅಂತ ಹೇಳಿದಾಗ ಅವ್ರು ಅಲ್ಲಿಗೆ ಹೋಗ್ತಾರೆ. ಹೋಗ್ಬಿಟ್ಟಾದ್ಮೇಲೆ ಅಲ್ಲಿ ನಡೀತಾ ಇದ್ದರೆ ಅಟೆಂಡ್ ಮಾಡ್ತಾರೆ, ಮತ್ತು ಪೊಲೀಸ್ ಕರ್ಸ್ಕೋತಾರೆ, ಪೊಲೀಸ್ ಸ್ಟೇಷನಿಂದ ಎಲ್ಲ ಆಗ್ತದೆ. ಏನೂ ಇಲ್ಲ ಅಂತ ಅಂದಮೇಲೆ ಮತ್ತೆ ವಾಪಸ್ಸು ಅವ್ರಿಗೆ ಅಲ್ಲಿ ನೋಡ್ತಾರೆ, ಏನೂ ಇಲ್ಲ ಅಂದರೆ ಕಂಟ್ರೋಲ್ಗೆ ಹೇಳ್ತಾರೆ, ಇಲ್ಲ ಸರ್ ಎಲ್ಲ ಯಾರೋ ಹೊಟ್ಟೋಗ್ಬಿಟ್ಟಿದ್ದಾರೆ, ಏನು ಗಲಾಟೆ ಮಾಡ್ತಾಯಿದ್ದಾರೆ, ಏನಿಲ್ಲ ಹೊಟ್ಟೋಗಿದ್ದಾರೆ ಅಂದ್ಬಿಟ್ಟು. ಎಗೈನ್ ನಮಗೆ ಮತ್ತು ಕಂಟ್ರೋಲ್ ರೂಮಿಂದ ಫೋನ್ ಬರುತ್ತೆ, ಸರ್ ನಿಮ್ಮ ಕಾಲ್ನ ಅಟೆಂಡ್ ಮಾಡಿದ್ರಾ, ಎಷ್ಟು ಬೇಗ ಅಟೆಂಡ್ ಮಾಡಿದ್ರು, ಇದೆಲ್ಲ ಬರುತ್ತೆ ನಮ್ಗೆ ವಾಪಸ್ಸು.
ಓಕೆ. ಓ ಹೋ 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 ಓಕೆ, ನೀವು ಫೀಡ್ಬ್ಯಾಕ್ ಕೊಡ್ಬೇಕು ಅವಾಗ.
ನಾವು ಫೀಡ್ಬ್ಯಾಕ್ ಕೊಡಬೇಕು, it is correct.
okay, ನಾವು Google Correct, ನಾವು ಸ್ಟಾರ್ ಕೊಟ್ಟಂಗೆ ಗೂಗಲಲ್ಲಿ ಕೊಟ್ಟಂಗೆ. ಸೊ ನಾವು
ಹೌದೌದು, ತಾರ್ ತುಂಬ ಬೇಗ ಬಂದ್ರ ಕಂಟ್ರೋಲ್ ಅವ್ರು ಮತ್ತೆ ನಮ್ಗೆ ಕೇಳ್ತಾರೆ. ಆ ಕಾರಣಕ್ಕೆ ಇಷ್ಟೊಂದು ಅದ್ಭುತವಾದಂಥ ವ್ಯವಸ್ಥೆ ಇದೆ. ಒಬ್ಬರು ಮಾಡಿದೆ ತಗೊಳ್ಳಲ್ಲ ಇದನ್ನ, ಎಲ್ಲ ಹೋಗ್ಬಿಟ್ಟು ಹಿಂಗೆ ಕಾಯ್ ಯಾರೋ ಒಬ್ಬ ಕಾರ್ಬ ಕಾರ್ಪೊರೇಟ್ರಿಗೋ ಇನ್ನೊಬ್ಬನಿಗೋ ಸರ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಹೋದರೆ ಅವ್ನು ಕೂತ್ಕೊಳ್ಳೋಕೆ ಒಂದು ಚೇರ್ ಕೊಡೋಕೆ ಹೇಳಿ ಸರ್, ಇಲ್ಲ ಅಲ್ಲಿ ಹೋದ್ರೆ ಇನ್ನೇ ಬೈದು ಬಿಡ್ತಾನೆ ಸರ್, ಅದು ಬೈದೇ ಇರೋ ಥರ ಹೇಳಿ, ಯಾತಕ್ಕೆ ಬೇಕಿದೆಲ್ಲ? ಆಟೋಮೆಟಿಕ್ಕಾಗಿ ನೀವು ಒಂದು ಕಾಲ್ ಮಾಡಿ ಹೇಳ್ಬಿಟ್ಟು ಅಂದರೆ ನಿಮ್ಮ ಹತ್ರನೇ ಬಂದ್ಬಿಡ್ತದಲ್ಲ. ಆವಾಗ ಅವರು ಅವಾಯ್ಡ್ ಮಾಡೋಕ್ಕಾಗಲ್ಲ. ಏನು ಹಿಂಗಾಗಿದೆ ಒಂದು ಚೈನ್ ಕಿತ್ಕೊಂಡು ಹೊಟ್ಟೋಗ್ಬಿಟ್ಟಿದ್ದಾನೆ ಅಂತೇಳಿ ಹೇಳಿದ ತಕ್ಷಣನೇ ಇಲ್ಲ ಚೈನ್ ಕಿತ್ಕೊಂಡು ಹೋಗ್ಲಿ ಅಂತ ಹೇಳೋಕ್ಕಾಗಲ್ಲ, ಮತ್ತಲ್ಲಿ ರೆಕಾರ್ಡ್ ಆಗಿರುತ್ತೆ, ಕೇಸ್ ರಿಜಿಸ್ಟ್ರ್ ಮಾಡಲೇಬೇಕು. ಮತ್ತಲ್ಲಿ ಕರ್ಕೊಂಡು ಪಕ್ಕದಲ್ಲಿ ಹಳ್ಳಿ ಕಟ್ಟೆ ಕರ್ಕೊಂಬಂದು ನಾಳೆ ಕೊಟ್ಬಿಡ್ತೀವಿ, ಏನಿಲ್ಲ ನಾಳೆ ಸಿಕ್ಬಿಡ್ತದೆ ಹೋಗ್ಬಿಡಿ ಅಂತ ಹೇಳುವಂಗಿಲ್ಲ. ಕೇಸ್ಗೆ ಆಗಿದೆ ಅಂದರೆ ಆಗಿದೆ ಅಂತಲೇ ಹೇಳಬೇಕು ವಾಪಸ್ಸು.
ಸರ್ ನನ್ನದೇ ಅನುಭವ ಹೇಳ್ತೀನಿ ಸರ್. ನನಗೆ ಎರಡು ಸಲ ನನ್ನ ಲ್ಯಾಪ್ಟಾಪ್ ಕಳ್ತನ ಆಯಿತು ಸರ್. ಮೊದಲನೇ ಸಲ ಎಲ್ಲಾಯಿತು ಅಂತಂದರೆ ಸರ್ ಇದು ಯಾವುದು ಮಹಾಲಕ್ಷ್ಮಿ ಲೇಔಟಲ್ಲಿ ಆಯಿತು ಸರ್. ಸಂಜೆ ಕಾರ್ ಪಾರ್ಕ್ ಮಾಡಿ ಹೋಗಿದ್ದೀನಿ, ಯಾರೋ ಬಂದು ಕ ಹೊಡೆದು ತೊಗೊಂಡ್ಬಿಟ್ಟಿದ್ದಾನೆ. ನಾನು ನನ್ನ ಪ್ರೊಡ್ಯೂಸರ್ ಅವಾಗ ನನ್ನ ಜೊತೆಗಿದ್ದರು, ಸರ್ ನೀವು ಹಂಡ್ರೆಡ್ಗೆ ಫೋನ್ ಮಾಡಿ ಅಂತ ಹೇಳಿದರು. ನಾನು ಹಂಡ್ರೆಡ್ಗೆ ಫೋನ್ ಮಾಡಿದೆ. ಫೋನ್ ಮಾಡಿ ಒಂದು ಟೂ ಅವರ್ಸ್ ಸರ್ ಕಳ್ಳನ್ ಹಿಡಿದೇ ಬಿಟ್ಟಿದ್ದಾರೆ.
ಹ್ಞೂ
ಅವನು ಆಲ್ರೆಡಿ ಲಾಕಪ್ಪಲ್ಲಿದ್ದಾನೆ. ನನ್ನ ಲ್ಯಾ ನನ್ನ ಲ್ಯಾಪ್ಟಾಪು ಸಿಕ್ತು, ಅವ್ನ ಬ್ಯಾಗು ನಾನು ನನಗೆ ಕೊಟ್ಟರು. ನನ್ಗೆ ಗೊತ್ತಾಗಲಿಲ್ಲ. ನಾನು ನೋಡಿದರೆ ಆಮೇಲೆ ಅವ್ನ ಬ್ಯಾಗು ಆ ಬ್ಯಾಗಲ್ಲಿದೆ. ಅದ್ರಲ್ಲಿ ನೋಡಿದೆ ನಾನು ಯಾವ್ದು ಸಿಮ್ ಕಾರ್ಡ್ ಗಿಮ್ ಕಾರ್ಡು ಒಂದು ಫೋನ್ ಇತ್ತು.
ಹಾಂ
ನಾನು ಆ ಫೋನಿಗೆ ಆ ನಂಬರಿಗೆ ಫೋನ್ ಮಾಡಿದೆ, ಇದು ಯಾರ್ದೋ ನಂಬರ್ ಇತ್ತು ಅಂತೇಳಿ. ಅವ್ರ ಅಮ್ಮ ಎತ್ತಿ, ನಮ್ಮ ಮಗ ಕಳ್ಳ ಅಲ್ಲ ಸರ್, ನಮ್ಮ ಮಗ ಕಳ್ಳ ಅಲ್ಲ ಅಂತದಾಳೆ. ನಾನು ಅವಳಿಗೆ ಗೊತ್ತಿಲ್ಲ ನಾನು ಪೊಲೀಸ್ ಅಲ್ಲ ಅಂಥೇಳಿ.
ಹಾಂ
ಸೊ ಅದು ಒಂದು ಅನುಭವ ಸರ್. ಎರಡನೇದು ಏನಾಯ್ತಂದ್ರೆ, ಇತ್ತೀಚೆಗೆ ಒಂದು ಎರಡು ಮೂರು ನಾಲ್ಕು ವರ್ಷದ ಹಿಂದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದ್ಸಲ ಕಾರ್ ಇಟ್ಟಿದ್ದೀನಿ ಸರ್. ಬೇರೆಯವ್ರದ್ದು ಲ್ಯಾಪ್ಟಾಪು ಹಿಂದಿಟ್ಟಿದ್ದೀನಿ. ನನ್ನ ಫ್ರೆಂಡಿಗೆ ಹೇಳಿದ್ದೀನಿ ಡಕ್ಕಿ ನಾ ಅದು ಅದಾದಮೇಲೆ ನಾನು ಯಾವುದೇ ಕಾರಣಕ್ಕೂ ಕಾರ್ ಹಿಂಭಾಗದಲ್ಲಿ ಮುಂಭಾಗದಲ್ಲಿ ಇಡಲ್ಲ, ನಾ ಎಲ್ಲ ಡಿಕ್ಕಿನಲ್ಲಿ ಡಿಕ್ಕಿಲೇ ಇಡಬೇಕು.
ಡಿಕ್ಕಿಲೇ ಇಡ್ಬೇಕು ಸರ್. ಹಾಂ
ಆ ಇನ್ನೊಂದು ನನ್ನ ಕಾರನ್ನು ನಮ್ಮ ನಮ್ಮ ಸ್ಟಾಫ್ ತೊಗೊಂಡೋಗಿದ್ರು, ಹಿಂದಿಟ್ಟು ಇಳ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ಎರಡು ಮೂರು ಕಾರ್ಗಳು ಹೊಡೆದ್ಬಿಟ್ಟಿದ್ದಾರೆ ಅವ್ರು ಸರ್ ಒಂದೇ ಸಲ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಆ ಕ್ಯಾಂಟೀನ್ ಇದೆಯಲ್ಲ, ಕ್ಯಾಂಟೀನ್ ಎದುರುಗಡೆ.
ಹೌದೌದು,
ನಾನು ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದೆ, ಜೆ ಜೆ ನಗರ ಅಲ್ಲಿ ಹೋದೆ ಸರ್.
ಎಸ್ ಜೆ ಪಾರ್ಕೆ. ಹಾಂ
ಅಲ್ಲಿ ಕಂಪ್ಲೇಂಟ್ ತೊಗೊಳಕ್ಕೆ ತುಂಬ ಹಿಂದೆ ಮುಂದೆ ನೋಡಿದರು. ಆಮೇಲೆ ನಮ್ಮ ಬಗ್ಗೆ ಗೊತ್ತಾಯಿತು, ಕಂಪ್ಲೇಂಟ್ ತೊಗೊಂಡ್ರು ಸರ್.
ಹಾಂ
ಆಮೇಲೆ ಈವರೆಗೂ ನನ್ನ ಲ್ಯಾಪ್ಟಾಪು ಸಿಕ್ಕಿಲ್ಲ, ನಂಗೆ ಫೋನು ಬಂದಿಲ್ಲ ಸರ್.
ಇಲ್ಲಿ ಏನಾಗುತ್ತೆ ಅಂದರೆ, ಒಂದು ಕೊಡ್ ತಗೊಳ್ತಾರೆ ಕಂಪ್ಲೇಂಟ್ನ, anything lost twenty five percent ಮಾತ್ರ ವಾಪ್ ಡಿಟೆಕ್ಷನ್ ಆಗ್ತಕ್ಕಂಥದ್ದು, ಇನ್ನು ಎಪ್ಪತ್ತೈದು ಪರ್ಸೆಂಟ್ ಡಿಟೆಕ್ಷನ್ ಆಗೋದಿಲ್ಲ.
ಹ್ಞೂ
ಆಮೇಲೆ ಎಲೆಕ್ಟ್ರಾನಿಕ್ ಐಟಮ್ಸ್ಗಳಂತೂ ಕೆಲವಷ್ಟೆಲ್ಲನೂ ಅವ್ರು ಯೂಸ್ ಮಾಡಲ್ಲ. ಆಮೇಲೆ ಸ್ಪೇರ್ ಪಾರ್ಟ್ಸ್ ಮಾಡಿಬಿಡ್ತಾರೆ. ಆಮೇಲೆ ಆ ಬ್ಯಾಟ್ರಿಗಳ ಹಾರ್ಡ್ ಡಿಸ್ಕ್ ಇದೆಯಲ್ಲ, ಅದನ್ನು ತೆಗೆದ್ಬಿಟ್ಟು ಹಾರ್ಡ್ ಡಿಸ್ಕ್ ಚೇಂಜ್ ಮಾಡಿಬಿಡ್ತಾರೆ. ನೀವು ಟ್ರ್ಯಾಕ್ ಮಾಡ್ತಾರೆ ಅಂತ ಇಂಟರ್ನೆಟ್ಟಲ್ಲಿ.
ಕರೆಕ್ಟ್.
ನಿಮ್ಮ ನೀವು ಅಕಸ್ಮಾತ್ ಏನಾರ ಸಿಕ್ತು ಅಂದರೆ ನಿಮ್ಮ ಅದೃಷ್ಟ ಅಷ್ಟೇ.
ಹ್ಞೂ ಹ್ಞೂ
ಕೇಸ್ ರಿಜಿಸ್ಟರ್ ಆಗುತ್ತೆ. ಅದಕ್ಕೆ ಎಷ್ಟು ಎಫರ್ಟ್ ಹಾಕಿದ್ರೋ ಏನೋ ದೇವ್ರಿಗೊಬ್ಬಂಗೆ ಗೊತ್ತು. ಇಲ್ಲ ಅಲ್ಲಿ ಹುಡುಕ್ದೆ ಇಲ್ಲಿ ಹುಡುಕ್ತೋ, ಇವ್ನು ಸಿಕ್ತಾ ಅವ್ನು ಸಿಕ್ತಾ ಅಂದ್ಬಿಟ್ಟು ಬರೆದ್ಬಿಟ್ಟು ಕ್ಲೋಸ್ ಮಾಡುವಂಥದ್ದೇ. ನನ್ನ ಲೆಕ್ಕದಲ್ಲಿ ಸಿನ್ಸಿಯರಾಗಿ ಎಫರ್ಟ್ ಯಾಕೆ ಮಾಡಲ್ಲ ಅಂತಂದರೆ, ಎಲ್ಲಿ ಹುಡುಕೋದು? ಈ ಕಾಡಲ್ಲಿ ಸಿಂಹ ಎಲ್ಲಿರ್ತದೆ
ಹ್ಞೂ
ಅನ್ನೋ ಕೇಸ್ ಅಷ್ಟೇ.
ಹ್ಞೂ
ಈಗ ನಾನು ಸಿಂಹ ಹುಲಿ ನೋಡೋಕೆ ಹೋಯ್ತೀನಿ, ನಾನು ಹಿಂಗೆ ಕಾಡಕ್ಕೆ ಕಾಡತ್ರ ಹೋಗಿ ನೋ ಕೂತ್ಕೋತೀನಿ.
ಹ್ಞೂ
ಈ ಕಾಡೊಳಗಡೆ ಸಿಂಹ ನೋಡ್ಬೇಕು ನಾನು, ಎಲ್ಲಿ ಹುಡುಕೋದು? ಸೇಮ್ ನಿಮ್ಮ ಲ್ಯಾಪ್ಟಾಪ್ ಹುಡುಕೋ ಕೇಸೇ ಅಷ್ಟೇ. ಇವ್ರ ಲ್ಯಾಪ್ಟಾಪ್ ಹೋಗಿದೆ, ಈ ಲ್ಯಾಪ್ಟಾಪ್ ಎಲ್ಲಿ ಹುಡ್ಕೋದು, ಯಾರು ತಗೊಂಡೋಗವ್ರೆ ಅಷ್ಟೇ. ಅದು ಏನಾದರೂ ಅಕಸ್ಮಾತ್ ಏನಾದರೂ ಆ ಸಿಂಹ ನೀವು ಹೋಗೋದಾಗ ಎಲ್ಲಾರು ಒಳಗೆ ಹೋಗ್ತಾ ಇದ್ದಾಗ ಅಡ್ಡ ಏನಾದ್ರು ರಿಸರ್ಚ್ ಮಾಡ್ಕೊಂಡು ನಿಂತಿದ್ದು ಕಂಡುಬಿಟ್ರೆ ನಿಮ್ಮ ಅದೃಷ್ಟ ಅಷ್ಟೇ.
ಓಕೆ,
ಇದು ಯಾರೋ ಇದು ಹಿಡ್ಕೊಂಡು ಹೋಗಿ ಎಲ್ಲೋ ಸಿಗಾಕೊಂಡು ಕಳ್ಳ ಇನ್ಯಾವುದೋ ಪೊಲೀಸ್ ಸ್ಟೇಷನಲ್ಲಿ ಸಿಕ್ಕಿ ಅವನು ಏನೂ ಮಾಡದೆ ಮನೇಲಿ ಇಟ್ಕೊಂಡು ಇನ್ಯಾರಿಗೋ ಕೊಟ್ಟು ಅವ್ರು ಯಾರೋ ಪೊಲೀಸ್ ಸ್ಟೇಷನ್ನವ್ರು ರಿಕವರಿ ಮಾಡಿ, ಆ ರಿಕವರಿ ಮಾಡಿದಾಗ ನಿಮ್ಮದು ಲ್ಯಾಪ್ಟಾಪ್ ಅಂತ ಗೊತ್ತಾಗಲ್ಲ. ಯಾಕೆಂದರೆ ಮೊಬೈಲ್ ಆದರೆ ಗೊತ್ತಾಗ್ಬಿಡುತ್ತೆ, ಕಾಂಟ್ಯಾಕ್ಟ್ ಇರ್ತದೆ, ನೋಡ್ತೀವಿ ಇವ್ರು ಇಂಥವ್ರು ಯಾರ್ದ್ರಿ ಈ ಫೋನು ಅಂತ ಕೇಳಿದಾಗ ಏನೋ I M I ಮುಖಾಂತರ ಪತ್ತೆ ಮಾಡ್ತೀವಿ. Laptop it is very difficulty to found out a complaint itself.
Correct.
ಅದ್ರಲ್ಲಿ ಕೆಲವಷ್ಟೆಲ್ಲ ಒಳಗಡೆ ಇರ್ತದೆ ನೋಡಿ, ಎಲ್ಲ ಇವೆಲ್ಲ ಇರ್ತವೆ. ನೀವೇನಾದರೂ ಅದು ಪಾಸ್ವರ್ಡ್ ಗೀಸ್ವರ್ಡ್ ಹಾಕ್ಬಿಟ್ರೆ ಅವ್ರು ಏನು ಮಾಡೋಕ್ಕಾಗಲ್ಲ, ಓಪನು ಮಾಡೋಕ್ಕಾಗಲ್ಲ, ಯಾರು ಕಾಂಟ್ಯಾಕ್ಟು ಅಂತ ಏನು ಮಾಡೋಕ್ಕಾಗಲ್ಲ. ಅವು ಸುಮ್ಮನೆ ಪೊಲೀಸ್ ಇವನ ಸ್ಟೇಷನಲ್ಲಿ ಜೋ ಹಿಂದ್ಗಡೆ ನಮ್ಮದೊಂದು ರೂಮ್ ಇರ್ತದೆ, ಪ್ರಾಪರ್ಟಿ ಜೋಡಿಸಿ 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 ಕೊನೆಗೆ ಎಲ್ಲ ಒಳಗಡೆ ಇಲಿ ಜಿರ್ಲೆಗಳು ಸೇರ್ಕೊಬಿಟ್ಟಿರ್ತವೆ, ಅದನ್ನ ಡಿಸ್ಪೋಸು ಮಾಡಲ್ರು. ಈ ಥರ ಸ್ಟೇಷನ್ಗಳಲ್ಲಿ ಐವತ್ತು ನೂರು ನೂರೈವತ್ತು ಇವೇ ಇದ್ದಾವೆ. ಯಾವ ಕಾಲದಿಂದ ಇದ್ದಾವೆ ಗೊತ್ತಾ? ನನ್ನ ಲೆಕ್ಕ ನೈನ್ಟೀನ್ ಸೆವೆಂಟಿ ಫೈವಿಂದ ಇರು ಇದ್ದಾವೆ.
ಅದೇ ಇನ್ನೊಬ್ರು ಯಾರೋ ಕಳ್ಕೊಂಡು ಬಂದಾಗ ಅದೊಂದು ಲ್ಯಾಪ್ಟಾಪ್ ಕೊಟ್ಬಿಡು ಅಂತ ಮೊನ್ನೆ ಹೇಳಿದ್ರಲ್ಲ ನೀವು.
ಏ ಇದನ್ನು ತೆಗೆದು ಕೊಟ್ಬಿಡು, ಅವ್ನಿಗೆ ಏನಕ್ಕೂ ಆಗಲ್ಲ ಅದು. ಆ ಆ ಕಾನ್ಫಿಗರೇಷನ್ ಅವನದು ಒಂದು ಸಣ್ಣದೊಂದು ಕೆಲಸಕ್ಕೂ ಬರಲ್ಲ.
ಕರೆಕ್ಟ್
ತಗೊಂಡೋಗಿ ಏನು ಮಾಡೋರು, ಆ ಕಡೆ ಕಾಂಪೌಂಡಲ್ಲಿ ಬಿಸಾಕೋ ಇಲ್ಲ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಹೋಗ್ತಾರೆ.
ಸರ್. ಆಮೇಲೆ ಇನ್ನೊಂದು ನಮ್ಮ ಹೇಳೋದು ಮರ್ತೆ ಸರ್, ಈ ಫಸ್ಟ್ ನಾನು ಮಹಾಲಕ್ಷ್ಮಿ ಲೇಔಟಲ್ಲಿ ಆಯ್ತು ಅಂತ ಹೇಳಿದ್ನಲ್ಲ ಸರ್, ಬಟ್ ಪೊಲೀಸರು ನನಗೆ ಏನು ಹೇಳಿದ್ರು ಅಂದರೆ ಕೇಸ್ ವಾಪಸ್ ತೊಗೊಂಬಿಡಿ ಅಂತಂದರು.
ಹ್ಞೂ
ಕೋರ್ಟಿಗೆ ಕರೆದ್ರು ನನಗೆ. ಆಮೇಲೆ ಕೇಳಿದ್ರು ತಗೋತೀರಾ ಅಂತಂದರು. ನನಗೆ ಏನು ನಮಗೆ ಅವಾಗ ಗೊತ್ತಿರಲ್ಲ. ಈಗ ನೀವು ಭಾಳ ಜನ ವಿಡಿಯೋ ನೋಡೋರು ಹಾಗೆ ಇರ್ಬೋದು, ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ, ಏನೂ ಗೊತ್ತಿಲ್ಲ. ಹಾಂ ಸರ್ ತಗೋತೀನಿ ಅಂದೆ. ನಂಗೆ ಆಮೇಲೆ ಅನ್ನಿಸ್ತು ನಾನು ಯಾಕೆ ಕಂಪ್ಲೇಂಟ್ ತೊಗೊಂಡೆ ಅಂತ. ಸೊ ಅದನ್ನು ಪೊಲೀಸರು ಹೇಳಿದ್ರು, ನಾನು ತೊಗೊಂಬಿಡಿ ಅದು ಮುಗೀತು ಅಲ್ಲಿಗೆ, ಏನೋ ಹಿಂಗೆ ತಲೆ ನಮ್ಮ ಬ್ರೈನ್ ವಾಶ್ ಮಾಡ್ಬಿಟ್ರು ಸರ್.
ಅಷ್ಟೇ. ಅವ್ರೇನು ಮಾಡ್ತಾರೆ ಅಂದರೆ ಇನ್ನು ಅದು ಇಟ್ಕೋಬೇಕಲ್ವ, ಅವ್ನು ಏನಾದ್ನೋ, ಅವ್ನು ಹಿಡ್ಕೊಂಡಿದ್ನಲ್ಲ ಸಿಕ್ತಲ್ಲ ಅವನು, ಅದು ಯಾವ ಥರ ಸಿಕ್ಕಿದ್ನೋ ಏನು ಕತೆನೋ, ಇನ್ವೆಸ್ಟಿಗೇಷನು ಚಾರ್ಜ್ ಶೀಟು ಅವನ ಮೇಲೆ ಎಲ್ಲ ಬರಿಬೇಕಲ್ಲ, ಸುಮಾರು ಕೆಲಸ ಆಗ್ತಾವಲ್ಲ. ಹೆಂಗಿದ್ರು ಸಿಕ್ತು, ಹೆಂಗೆ ಬ ಬರ್ಕೊಡಿ ಸರ್, ಕ್ಲೋಸ್ ಮಾಡಿಬಿಡಿ, ನಂಗೆ ಲ್ಯಾಪ್ಟಾಪ್ ಸಿಕ್ತು ಅಂತ ನಿಮ್ಮ ಹತ್ರ ನಾಲ್ಕು ಲೈನ್ ಬರ್ಸ್ಕೊಂಡು ಅದ್ರ ಮುಖಾಂತರ ಒಂದು ಸಿ ಡಿ ಬರೆದ್ಬಿಟ್ಟು ಈ ಥರ ಒಂದು ಲ್ಯಾಪ್ಟಾಪು ಗಾಡಿನಲ್ಲಿ ಮುಂದ್ಗಡೆ ಸೀಟಲ್ಲಿ ಇತ್ತು ಅಂತ ಏನೋ ತಿಳ್ಕೊಬಿಟ್ಟಿದ್ರು, ಹಿಂದ್ಗಡೆ ಸೀಟಲ್ಲೇ ಇತ್ತು, ನೋಡಿದಾಗ ಸಿಕ್ಕಿದೆ ಅಂತ ಮುಟ್ಟಿದ್ದಾರೆ ಅಂತ ಕ್ಲೋಸ್ ಮಾಡ್ಕೊಬಿಡ್ತಾರೆ ಕೇಸ್ನ.
ಅಯ್ಯೋ
ಇಷ್ಟೇ ಕೆಲಸ, ಇನ್ನೇನಿಲ್ಲ. ಅದನ್ನು ಕ್ಲೋಸ್ ಮಾಡೋಕೆ ಏನು ಮಾಡಬೇಕು ಅವ್ನ ಗತಿ ಹಂಗೆ ಮಾಡ್ಕೊಳ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಓಕೆ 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 ಓಕೆ.
ಆಮೇಲೆ ಪೊಲೀಸ್ ಸ್ಟೇಷನ್ ತುಂಬ ಕಂಪ್ಲೇಂಟ್ಗಳು ಬರ್ತವೆ, ಏನು ಒಂದಲ್ಲ, ನಿಮ್ಮ ಆಗಲೇ ಬೆಳಗ್ಗೆ ನಾಲ್ಕು ಮಂದಿ ಬಂದಿರ್ತವೆ, ನಾಲ್ಕು ಮನೆ ಮುರಿದಿರು ಬರ್ತವೆ, ಆಮೇಲೆ ಒಂದು ನಾಲ್ಕು ಗಾಡಿ ಕಳ್ತಂದೋ ಬರ್ತವೆ, ಒಂದು ಎರಡು ಕಾರ್ ಬರ್ತವೆ. ಹಿಂಗೆ ಮನುಷ್ಯನಿಗೆ ಆಫೀಸಲ್ಲೇ ಕೂತ್ಕೊಳ್ಳಲ್ರು, ಟೆನ್ಷನ್ ಆಗ್ಬಿಡ್ತದೆ, ಏನು ಇಷ್ಟೊಂದು ಬರ್ತಾವಲ್ಲ, ಇಲ್ಲಿದ್ದಿರ್ತಾನೆ ಅವ, ಎಲ್ಲೋ ಸುತ್ತಾಡ್ಕೊಂಡು ಬರೋದು ಕಾಲ ಕಳ್ಕೊಂಡು. ಏನೋ ಏನಾಯ್ತು ಸರ್, ಒಂದು ಏನೋ ಒಂದು ಕಾರ್ ಕಳ್ತನ ಆಗಿದೆ ಅಂದರೆ ಅವ್ನು ಆಫೇ ಮಾಡ್ಬಿಡ್ತಾನೆ ಫೋನ. ಮತ್ತು ಸೀನಿಯರ್ಗೆ ಹೇಳ್ಬೇಕಲ್ಲ, ಎಷ್ಟೇ ಹೇಳ್ತೀಯ ಏನು ಕಳ್ತನ ಕಳ್ತನ ಕಳ್ತನ, ನೀನೇ ಪೊಲೀಸ್ ಕೆಲಸ ಮಾಡ್ತೀಯ ಅಂತಾರಲ್ಲ.
ಅದನ್ನೆಲ್ಲ ಅವಾಗಿಂದ ಅವಾಗ ಹೇಳ್ಬೇಕಾ ಸರ್?
ಹೇಳಲೇಬೇಕಲ್ಲ, ನಾವು ಕೇಸ್ ರಿಜಿಸ್ಟರ್ ಮಾಡಿ ಎಫ್ ಐ ಆರ್ ಹಾಕಿದ ತಕ್ಷಣ ಹೇಳಲೇಬೇಕು ಅವ್ರಿಗೆ. ಹೇಳಿದಾಗ ಅವ್ರು ಕೇಳ್ತಾರಲ್ಲ, ಏನು ರೀ ಒಂದು ಪತ್ತೆ ಮಾಡಲ್ಲ, ಬರೀ ರಿಜಿಸ್ಟರ್ ಮಾಡ್ತಾ ಇದ್ದೀರಲ್ಲ, ಈಗ ನನ್ನ ಜವಾಬ್ದಾರಿ ಕೇಳಲಿಲ್ಲ ನಾನೇ ಕಾಲ ಸುಪೀರಿಯರ್ ಆಫೀಸರ್ ಆಗಿರಬೇಕು.
ಕರೆಕ್ಟ್.
ಅವ್ರ ಕೆಲಸನೇ ಕೇಳೋದು, ಅವ್ರು ಮಾಡಲ್ಲ.
ಹ್ಞೂ ಹ್ಞೂ
ಏ ಯಾಕೆ ಹಿಂಗಾಗ್ತದೆ, ಅವ್ರು ಅವ್ರು ಕೇಳಲಿಲ್ಲ ಅಂದರೆ ನಾವು ಮಾಡೋದೇ ಇಲ್ವಲ್ಲ, ಅಲ್ಲಿ ಕಳ್ಳರು ಇಲ್ಲಿ ಹೋಗ್ಬಿಡ್ತೀವಲ್ಲ, ಯಾವ್ದಾರು ಸೈಟು ಅಲ್ಲೇ ಇಲ್ಲಿ ಯಾರು ಇದು ಮಾಡಿಕೊಂಡು ಸೆಟ್ಲ್ಮೆಂಟ್ಗೆ ಹೋಗ್ಬಿಡೋದು ಜಮೀನುಗಳಿಗೆ.
ಸೊ ಹಾಗೆ ತುಂಬ ಸಮಸ್ಯೆಗಳಿದೆ ಸರ್. ಬಟ್ ಆದರೂ ಸಮಸ್ಯೆನಲ್ಲಿ ಒಂದು ಆಶಾಕಿರಣ ಥರ ಅವರು ಒನ್ ಒನ್ ಟೂ ಅಂತ ಹೇಳಿದ್ರಲ್ಲ, ಸೊ ದಯವಿಟ್ಟು ಅದನ್ನು ನಮ್ಮ ಸ್ಕ್ರೀನ್ ಮೇಲೆ ನಂಬರೇ ಹಾಕಿರ್ತೀವಿ, ಅದನ್ನು ನಿಮ್ಮ ನಂಬರ್ಲಿ ಮೊಬೈಲ್ ಸೇವ್ ಮಾಡ್ಕೊಂಬಿಡಿ.
ಒನ್ ಒನ್ ಟೂ ಮಾಡಿ. ಹಾಂ, ದಯಮಾಡಿ ನೀವು ಏನು ತಲೆನೇ ಕೆಡಿಸ್ಕೋಬೇಕಾದಿಲ್ಲ. ನೀವು ಯಾವ ಕಾರಣಕ್ಕೂ ಸಾಕ್ಷಿಗಳಾಗ್ತೀರಿ. ಎಲ್ಲಾರು ಟ್ರಾಫಿಕ್ ಹೋಗ್ತಾ ಇರ್ತದೆ, ಸಿಕ್ಕಾಪಟ್ಟೆ ಜಾಮ್ ಆಗಿರ್ತದೆ, ಒನ್ ಒನ್ ಟೂಗೆ ಹೇಳ್ಬಿಡಿ. ಹಾಂ, ಒನ್ ಒನ್ ಟೂ ಹೊಡೆದ ತಕ್ಷಣ ಹೇಳಿ ಅಂತ ಸ್ಟಾರ್ಟ್ ಆಗು. ಟ್ರಾಫಿಕ್ ಬೇಕಾದರೆ ಒಂದು ಒತ್ತಿ, ಲಾ ಆ್ಯಂಡ್ ಆರ್ಡ್ರಿಗೆ ಬೇಕಾದರೆ ಎರಡು ಒತ್ತಿ, ಕ್ರೈಮಿಗೆ ಬೇಕಾದರೆ ಮೂರು ಒತ್ತಿ, ಒಂದು ಡಯಲ್ ಒತ್ತಿ ಹೇಳಿದ ತಕ್ಷಣವೇ ಟ್ರಾಫಿಕ್ಕಿಗೆ ಬರುತ್ತೆ. ಒಂದು ಒತ್ತಿದ್ರೆ ಏನಾಗಿದೆ, ಇಂಥ ಟ್ರಾಫಿಕ್ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟಿದೆ, ಯಾರೂ ಇಲ್ಲ ಪೊಲೀಸ್ನವರು ನೋಡಿ, ರಾಮಾಯಣ ಏನು ಸಿಗ್ನಲ್ಗಳು ಬೇರೆ ಆಫ್ ಆಗ್ಬಿಟ್ಟಿದೆ, ತಲೆ ಕೆಟ್ಟೋಗೈತೆ, ಆಫೀಸ್ಗೆ ಹೋಗ್ಬೇಕು ಅಂತ ತಕ್ಷಣ ನಿಮ್ಗೆ ಹೇಳಿದ ತಕ್ಷಣ ಅರ್ಧ ಗಂಟೆ ಟುರ್ರ್ ಅಂತ ಬರ್ತಾರೆ ಅಲ್ಲಿ ಪೊಲೀಸರು. ನನ್ನ ಕೆಲಸ ಅಲ್ವಾ ಅದು, ಬೇರೆಯವ್ರಿಗೂ ಉಪಯೋಗ ಆಗುತ್ತಲ್ವ. ನಾನು ಅದೂ ಮಾಡಲಿಲ್ಲ ಅಂದರೆ ನಾನು ಏನು ಪ್ರಯೋಜನ ಹೇಳಿ? ಮತ್ತೆ
ಸೊ ಟ್ರಾಫಿಕ್ ಇದ್ದರೆ ಟ್ರಾಫಿಕ್ ಓದ್ಬೇಕು. ಲಾ ಆ್ಯಂಡ್ ಆರ್ಡರ್ ಅಂತಂದ್ರೆ ಏನು ಸರ್? ಏನಾದರೂ ಗಲಾಟೆ?
ಹೊಡೆದಾಟ ಮಾಡ್ಕೋತಾ ಇರ್ತಾರೆ ಯಾವುದೋ ಅದು ಒಂದು.
ಹಾಂ ಹಾಂ
ನೀವು ಲ್ಯಾಂಡ್ ಆರ್ಡ್ರ್ ಯಾವ ಹೊಡೆದ್ರೂ ಅವ್ರಿಗೆ ಹೇಳ್ತಾರೆ ಹಿಂಗಾಗಿದೆ ಅಂತೇಳಿ. ಅವರು ಅದೇನು ಇದು ಮಾಡ್ಕೊಳಕ್ಕೆ ಹೋಗಲ್ಲ, ನೀವು ಅದು ಕೇಳಿ ಇದು ಕೇಳಿ ಅಂತೇನು ಏನು ಸಮಸ್ಯೆ ಏನು ಮಾಡಲ್ಲ, ಅವರೇ ತಗೋತಾರೆ.
ಅವರೇ ತಗೋತಾರೆ ಅದನ್ನು.
ಸ ಹಿಂಗಾಗಿದೆ ಅಂದರೆ ಅವರೇ ತಗೋತಾರೆ, ಇಲ್ಲ ನೀವು ಅದಕ್ಕೊತ್ತೇಳಿ ಮಾಡಲ್ಲ ಅದು. ಹಾಂ, ಈಗ ಅದು ಬೇರೆನೇ ಪ್ಯಾನೆಲ್ ಅದು ಟೋಟಲಿ. ಈ ಡಿಸ್ಕಾರ್ಡ್ ಮಾಡಿಬಿಟ್ಟಿದೆ ಕಮಿಷನರ್ ಆಫೀಸಲ್ಲಿ. ನಿಮ್ಗೆ ರಿಸೀವ್ ಮಾಡ್ಕೋಬೇಕು, ಇನ್ಪುಟ್ ಕೊಟ್ಬಿಡ್ಬೇಕು ಇಮಿಡಿಯೇಟಾಗಿ, ತಕ್ಷಣವೇ ಎಲ್ಲೆಲ್ಲಿಗೆ ಏನೋ ಒಂದು ಪ್ಯಾನೆಲ್ ಕೊಟ್ಬಿಡ್ಬೇಕು.
ಹ್ಞೂ ಹ್ಞೂ
ನೀವು ಆ ಪೊಲೀಸ್, ನೀವು ಇಲ್ಲಿ ಪೊಲೀಸ್ ಕೆಲಸ ಮಾಡ್ಕೊಂಡು ಅವರು ಅದೇ ಮೆಂಟಾಲಿಟಿಲಿ ಇರ್ತಾರೆ. ಅದರಿಂದ ಅವರು ಇಮಿಡಿಯೇಟಾಗಿ ಬಂದ ತಕ್ಷಣ ಹಂಗೆ ರಪ್ ಅಂತ ಕಳಿಸ್ಬಿಡ್ತಾರೆ ಮೆಸೇಜಸ್.
ಓಕೆ ಓಕೆ
ಅದು that is a fine form of information passing.
policing.
ಹೌದು,
Yes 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 so one one ಟೂನ ದಯವಿಟ್ಟು ಎಲ್ಲರೂ ನಂಬರ್ ಸೇವ್ ಮಾಡ್ಕೊಳ್ಳಿ.
ಎಷ್ಟೊತ್ತೆಲ್ಲಾರಿ ಯಾವಾಗಾದರೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹೋಗು ಇರುತ್ತದು. ನಿಮ್ಗೊಂಚೂರು ತೊಂದರೆ ಆಗಲ್ಲ. ನಿಮ್ಗೆ ಎಷ್ಟು ಬೇಗ ಆಮೇಲೆ ಸ್ಟೇಷನ್ಗೆ ಹೊಡಿತೀರಿ, ಅಲ್ಲಿ ಫೋನ್ ಸಿಕ್ಕಲ್ಲ ನಿಮಗೆ ಫೋನು, ಯಾವನ ಕಳಿಸ್ತೀವಿ ಅಂತ ಹೇಳ್ತಾನೆ, ಕಳಿಸಲ್ಲ. ಇದು ಹಂಗಲ್ಲ, ನೀವು ಹೊಡೆದ ತಕ್ಷಣ ಆಗಲಿ ಸ್ಟಾರ್ಟ್ ಆಗ್ತಾ ಇರ್ತದೆ, ನಿಮ್ಮ ಕಡೆ ಬರ್ತಾ ಇರ್ತದೆ ಗಾಡಿ. ಆಮೇಲೆ ಇನ್ನೊಂದು ಏನು ಅನುಕೂಲ ಗೊತ್ತಾ, ಇದರಲ್ಲಿ ಅದೇ ಐಡೆಂಟಿಫೈ ಮಾಡಿಬಿಡ್ತದೆ ನಿಮ್ಮ ಏರಿಯಾದಲ್ಲಿ ಯಾವ ಗಾಡಿ ಹೊಯ್ಸಳ ಹತ್ರದಲ್ಲಿದೆ ಅಂತ. ಆರ್ ವೆದರ್ ತಿಲಕ್ ನಗರ ಇತ್ತು ಅಂತಂದ್ರೆ ಅದು ಬಂದ್ಬಿಡುತ್ತೆ. ಬಿ ಟಿ ಎಮ್ ಲೇಔಟ್ ನಿಮ್ಮ ಏರಿಯಾದಲ್ಲಿ ಇಲ್ಲಿ ನಿಂತ್ಕೊಂಡಿದೆ, ಈ ಕಡೆ ಬರ್ತಾ ಇದೆ ಅಂದರೆ ಅದು ಬಂದ್ಬಿಡುತ್ತೆ. ಅದೇ ಸ್ಟೇಷನ್ ಬರಬೇಕು ಅಂತಿಲ್ಲ, ಆ ಥರ ಮಾಡಿದ್ದಾರೆ ಸಿಸ್ಟಮ್ನ.
ಗೊತ್ತಾಯ್ತು. ಹ್ಞೂ ಸರ್, ಈಗ ಒಂದು ಪರ್ಸ್ನಲ್ ಕೇಸ್ ಇದೆ ಅಂತ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಈಗ ನನ್ನ ಲ್ಯಾಪ್ಟಾಪ್ ಕಳವಾಯಿತು, ಸುಮ್ಮನೆ ಎಕ್ಸಾಂಪಲ್, ಅಥವಾ ಯಾರೋ ಒಬ್ಬ ವ್ಯಕ್ತಿಗೆ ಏನೋ ಆಗಿದೆ, ಯಾರೋ ಬಂದು ಹೊಡೆದ್ರು, ಏನೋ ಆಯಿತು, ನೀವು ಒನ್ ಒನ್ ಟೂಗೆ ಫೋನ್ ಮಾಡಿದ್ರಿ, ಆಯಿತು, ಕೇಸ್ ರಿಜಿಸ್ಟರ್ ಆಯಿತು, ಆಮೇಲೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾ?
ಇಲ್ಲ, ಹೋಗ್ಬೇಕಾದಿಲ್ಲ. ಅವ್ರ ಕೆಲಸ ನಾನು ಹೇಳಿದ್ದೀನಿ, ನೀವು ಕಂಪ್ಲೇಂಟ್ ತೊಗೊಳ್ಳಿ, ಒಟ್ಟು ಅಷ್ಟೇ ಮುಗ್ದೋಯ್ತು. ನಿಮ್ಮನ್ನೇನು ಇನ್ಸಿಸ್ಟ್ ಮಾಡೋದಿಲ್ಲ.
ಓಕೆ
ಇಲ್ಲ ನಾನು ಬರ್ತೀನಿ, ಇದಕ್ಕೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂದರೆ that is your ಇದು ಅಷ್ಟೇ.
ಓಕೆ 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 ಇಲ್ಲ, ಪರ್ಸ್ನಲ್ ಪರ್ಸ್ನಲ್ ಕೇಸ್ ಆಗಿದೆ ಅಂತ ಅನ್ಕೊಳ್ಳಿ ಸರ್.
ಇಲ್ಲ ನಾನು ಬ ನೀವು
ಆ ಒಂದು ಹುಡುಗ ಏನೋ ಆಯಿತು, ಒಂದು ಹುಡುಗನಿಗೆ ಯಾರೋ ಹೊಡೆದ್ರು, ಅವನು ಒನ್ ಒನ್ ಟೂಗೂ ಫೋನ್ ಮಾಡಿ ಹೇಳ್ದ, ಬಟ್ ಆಮೇಲೆ ಕೇಸ್ ಅದು ಫಾಲೋ ಅಪ್ ಮಾಡು.
ಆಮೇಲೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ, ನೀ ಕಂಪ್ಲೇಂಟ್ ಕೊಡ್ತೀಯ ಅಂತ ಕೇಳ್ತಾರೆ, ಹೌದು ಕೊಡ್ತೀನಿ ಅಂತ ಹೇಳಿದ್ರೆ ಹೊಯ್ಸಳದಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಕಂಪ್ಲೇಂಟ್ ಕೊಡ ಸ್ಟೇಷನ್ಗೆ ಬಿಟ್ಬಿಡ್ತಾರೆ. ಬಿಟ್ಟಾಗ ಅಲ್ಲಿ ಅವರು ತಗೊಂಡು ಕೇಸ್ ರಿಜಿಸ್ಟರ್ ಮಾಡಿ ಮತ್ತೆ ವಾಪಸ್ ಹೇಳ್ಬೇಕು. ಅವ್ರು ಕೇಳ್ತಾರೆ, ಏನು ಮಾಡಿದ್ರೆ ರಿಪೋರ್ಟ್ ಕೊಡಿ, ಅದು ನಾವು ಹೊಯ್ಸಳದವ್ರು ಬಿಟ್ರಲ್ಲ ಅದ ಅಂತ. It it is like that monitoring ಮಾಡ್ತಾರಲ್ಲ. ಇಲ್ಲ ಸ್ಟೇಷನ್ಲಿ ಕಂಪ್ಲೇಂಟ್ ಕೊಡಲಿಲ್ಲ, ಹಾಗೆ ಹೊಟ್ಟೋಗ್ಬಿಟ್ರು ಅವರು, ನಾವು ಕನ್ವಿನ್ಸ್ ಮಾಡಿದ್ವಿ, ಇಲ್ಲ ಬೇಡ ಅಂತ ಅವರೇ ಕಾಂಪ್ರಮೈಸ್ ಹೊಟ್ಟೋಗ್ಬಿಟ್ರು, that is no problem. ಅದನ್ನೆಲ್ಲ ಏನು ತಲೆಬಿಸಿ ಏನಿಲ್ಲ.
ಓಕೆ ಓಕೆ ಸೊ ಈ ಬಗ್ಗೆ ದಯವಿಟ್ಟು ಅದನ್ನು ಗಮನ ಹರಿಸ್ಕೊಂಡು ಸೇವ್ ಮಾಡ್ಕೊಳ್ಳಿ. ಆಮೇಲೆ ಈ ಈ ಥರ ಮಾ ಈ ಥರ ತುಂಬ ಜನ ಟ್ರೈ ಮಾಡಿದಾಗ ನಿಮ್ಮ ಅನುಭವ ಏನಿತ್ತು ಅನ್ನೋದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸೊ that ನಾವು ಅದ್ರ ಬಗ್ಗೆ ಏನಾದರೂ ನಮ್ಗೆ ಗೊತ್ತು ನಾವು.
ಕಾಮೆಂಟಲ್ಲಿ ಹಾಕಿ. ಆಮೇಲೆ ಫಾಲ್ಸ್ ಕಾಲ್ ಮಾಡೋಕೆ ಹೋಗ್ಬೇಡಿ. ಆಮೇಲೆ ತುಂಬ ಈ ಥರ ಆಕ್ಸ್ ಕಾಲ್ಗಳು ಮಾಡ್ತಾರೆ. ಆಮೇಲೆ ತುಂಬ ಹೆಣ್ಮಕ್ಳುಗಳು ಕೂತಿರ್ತಾರೆ, ತುಂಬ ಮೆಂಟ್ಲುಗಳು ತುಂಬ ಅಸಹ್ಯವಾಗಿ ಮಾತಾಡುವಂಥದ್ದು ಅವ್ರ ಜೊತೆ, ಕಂಟ್ರೋಲ್ ರೂಮ್ ಹೆಣ್ಮಕ್ಳುಗಳ ಜೊತೆ ಮಾತಾಡೋ ಅವ್ರನ್ನ ಹಿಡಿದು ಅದೆಲ್ಲ ಮಾಡಿ ಅವ್ರಿಗೆಲ್ಲ ರಿಪೇರಿ ಕೆಲಸ ನಡೀತದೆ, ಸೈಕಲ್ ರಿಪೇರಿಗಳಾಗ್ತವೆ
ಹೌದಾ? ಬಟ್ ಗೊತ್ತಾಗುತ್ತಲ್ಲ ಸರ್. ಸರ್, ಇದು ಬೆಂಗಳೂರಲ್ಲಿ ಇದೆಯಾ ಅಥವಾ ಬೇರೆ ಕಡೆನೂ ಅಂದರೆ ಸ್ಟೇಟಲ್ಲಿ ಎಲ್ಲಿ ಬೇಕಾದರೂ ಇದು ಯೂಸ್ ಆಗುತ್ತೆ ಸರ್ ಇದು?
ನೋಡಿ. ಎಲ್ಲ ಕಡೆ ಇದೆ ಸರ್. ಸ್ಟೇಟಲ್ಲಿ ಕಂಪ್ಲೀಟ್ ಒನ್ ಒನ್ ಟೂ ಮತ್ತು hundred, that is a common numbers.
ಹಾಂ ಹಾಂ
ಆ ಕಾರಣಕ್ಕೋಸ್ಕರ ನೀವೆಲ್ಲಾದರೂ ಅಕಸ್ಮಾತು ಇವಾಗ ಕೆಮ್ಮಣ್ಣುಗುಂಡಿಗೆ ಹೋದ್ರಿ ಅನ್ನಿ, ಅಲ್ಲೇನೋ ಯಾರೋ ಬಂದು ನಿಮ್ಗೇನೋ ರಾಬರಿಗನೋ ಏನೇನೋ ಏನೋ ಗಾಡಿ ತಡೆದೇನೋ ಗಲಾಟೆ ಆದ ತಕ್ಷಣವೇ ಇಮಿಡಿಯೇಟಾಗಿ ಒನ್ ಒನ್ ಟೂ ಹೊಡೆದ ತಕ್ಷಣವೇ ಕಂಟ್ರೋಲ್ ರೂಮ್ಗೆ ಹೋಗ್ಬಿಡುತ್ತೆ, ಚಿಕ್ಕಮಗಳೂರು ಕಂಟ್ರೋಲ್ ರೂಮ್ಗೆ. ನೀವು ಎಲ್ಲಿರ್ತೀರೋ ಆಯಾ ಡಿಸ್ಟ್ರಿಕ್ಟ್ ಕಂಟ್ರೋಲ್ ರೂಮ್ಗೆ ಹೋಗುತ್ತದು. ಆಟ ಆ ಥರ ಸೆ ಆ ಥರ ಇದೆ ಟೆಕ್ನಾಲಜಿ. ಅಲ್ಲಿಗೆ ಹೋಗಿ ಇಮಿಡಿಯೇಟಾಗಿ ಅಲ್ಲಿ ಇರ್ತಕ್ಕಂಥ ಹತ್ತಿರದಲ್ಲಿರ್ತಕ್ಕಂಥ ವೆಹಿಕಲ್ಲು ಮತ್ತು ಯಾವುದು ಬೇಗ ನಿಮ್ಮ ಹತ್ರ ರೀಚ್ ಆಗಬೇಕು ಅನ್ನುವಂಥದ್ದು ಮೆಸೇಜ್ ಹೋಗುತ್ತೆ. ತಕ್ಷಣ ಅವ್ರು ಬರ್ತಾರೆ, ಅಟೆಂಡ್ ಮಾಡಿ ನಿಮ್ಗೆ ಹೇಳ್ತಾರೆ, ಬರ್ತಾರೆ ಇಷ್ಟೊತ್ತಿಗೆ ಬರ್ತಾರೆ ಅಂತಲೂ ಹೇಳ್ಬಿಡ್ತಾರೆ ಅವರು. ಇಂಥ ಕಡೆ ಇದ್ದಾರೆ, ಬರ್ತಾ ಇದ್ದಾರೆ, ನೀವು ಅಲ್ಲೇ ಇರಿ ಅಂದ್ಬಿಟ್ಟು ಅಂತ ನಿಮಗೆ ಅಟ್ಲೀಸ್ಟ್ ವಾಪಸ್ಸು ನಿಮಗೆ ಒಂದು ಒಬ್ರಿಗೆ ಮಾತಾಡೋದಕ್ಕೆ ಆ ಡಿಸ್ಟ್ರೆಸ್ಸಲ್ಲಿ ಆ ಕಾಯ ಕಷ್ಟದ ಪರಿಸ್ಥಿತಿಯಲ್ಲಿ ನಿಮ್ಗೆ ಸಿಗ್ತಾರೆ.
ಹ್ಞೂ ಎಸ್ ಎಸ್
ನೀವು ಹೇಳ್ಬಿಡ್ಬೋದಾಗ ಹಿಂಗಿದೆ ಈ ಥರ ಅಂತ. ಆ ಕಾರಣಕ್ಕೆ ಎಲ್ಲೇ ಇದ್ರು, ಎಲ್ಲೋ ಹೋಗ್ತಾರೆ ರಸ್ತೆಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿಬಿಡ್ತದೆ, ಯಾರಿಗೆ ಮಾಡೋದು, ಯಾವ ಏರಿಯಾ ಇದು, ಯಾವ ಪೊಲೀಸ್ ಆಫೀಸರ್ಗಳು ನಮ್ಮ ಸಹಾಯಕ್ಕೆ ಯಾರು ಬರ್ತಾರೆ ಏನು ಅಂದ ತಕ್ಷಣ ಏನೂ ಮಾತಾಡುವಂಗೆ ಇಲ್ಲ. Just you took up a phone and ring one one two, ಹಿಂಗಾಗಿದೆ, ಇಂಥ ಕಡೆ ಹಿಂಗಾಗಿದೆ, ಈ ಥರ ಸಮಸ್ಯೆ ಆಗ್ಬಿಟ್ಟಿದೆ, ಈ ಹಿಂಗೆ ಸಮಸ್ಯೆ ಆಗಿ ನಿಂತಿದ್ದಾರೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಅವ್ರಿಗೆ ಇಮಿಡಿಯೇಟಾಗಿ ಬೇಕು ಅಂತ ಕಡೆ ಇಮಿಡಿಯೇಟಾಗಿ ಬಂದುಬಿಡ್ತಾರೆ. ಅಲ್ಲಿ ಹೈವೇನಲ್ಲಿ ಎಲ್ಲೇ ಇದ್ರೂ.
ಅಂದ್ರೆ ಓಕೆ ಓಕೆ ಓಕೆ
ನಾನು ಸುಮಾರು ಈ ಥರ ಹೋದಾಗ ನಾನು ತುಂಬ ಮಾಡಿಬಿಟ್ಟೆ ಹೋಗ್ತಾ ಇರ್ತೀನಿ.
ಅಲ್ಲ ಸರ್, ಬಟ್
ಅವ್ರಿಗೆ ಗಾಬರಿ ಆಗ್ಬಿಟ್ಟಿರ್ತಾರೆ.
ಸರ್ ಬೋಟ್ ಪೋ ಈಗ ನಾವು ಈಗ ಈಗ ಮೆಡಿಕಲ್ ಎಮರ್ಜೆನ್ಸಿ ಇದರಿಂದ ನಾವು ಆ್ಯಂಬುಲೆನ್ಸಿಗೆ ನಾವು ಫೋನ್ ಮಾಡಬೇಕಲ್ಲ ಸರ್, ಇಲ್ಲಿ ಮಾಡಿದ್ರೆ ಅದು ಕನೆಕ್ಟ್.
ನೀವೇನು ಬೇಕಾಗಿಲ್ಲ, ಅವ್ರು ಪೊಲೀಸವ್ರಿಗೆ ಹೇಳಿದ್ರೆ ಸಾಕು, ಎಲ್ಲ ಅರೇಂಜ್ ಮಾಡಿಬಿಡ್ತಾರೆ. ಆಕ್ಸಿಡೆಂಟ್ ಆಗಿದೆ, ಗ್ರೀವಿಯಸ್ ಇಂಜುರೀಸ್ ಆಗಿದೆ ಅಂದ ತಕ್ಷಣ ನಾನು ಹೇಳ್ಬಿಟ್ಟ ತಕ್ಷಣವೇ ಅವ್ರಿಗೆ ಗೊತ್ತಾಗ್ಬಿಡ್ತದೆ ಇಲ್ಲಿಗೆ ಆಂಬುಲೆನ್ಸು ಹೋಗಬೇಕು, ಎಲ್ಲ ಆಗಬೇಕು. ನೀವು ಆಂಬುಲೆನ್ಸೇ ಕಾಲ್ ಮಾಡ್ಕೊಂಡು ಕೂತ್ಕೋಂಗಿಲ್ಲ, ಅದನ್ನು ಹೇಳ್ಬೋದು, ಈ ಥರ ಇದೆ, ಇಮಿಡಿಯೇಟಾಗಿ ಆಂಬುಲೆನ್ಸ್ಗೂ ತಿಳಿಸ್ಬಿಡಿ, ಏಟಾಗ್ಬಿಟ್ಟಿದೆ, ಪ್ರಜ್ಞೆ ಹೋಗ್ಬಿಟ್ಟಿದೆ ಅಂದರೆ ಇಮಿಡಿಯೇಟಾಗಿ ಇದು ಮಾಡಿಬಿಡ್ತಾರೆ ಅವರು. ಅದನ್ನು that is a finest form. ಅದು ಮುಂದಕ್ಕೆ ಹೋಗಿ ನಾವು ಹೇಳೋದು ಹಿಂಗಿದೆ ಈ ಥರ ಬನ್ನಿ ಅಂತ, ಆಗ ಇಮಿಡಿಯೇಟಾಗಿ ಬಂದು ಅಟೆಂಡ್ ಮಾಡ್ತಾರೆ. ಆವಾಗ ವಿ ನಾವು ಏನೋ ಒಂಚೂರು ಸಹಾಯ ಮಾಡ್ದಂಗೆ ಆಗುತ್ತೆ. ಅವರೆಲ್ಲ ಭಯ ಬಿದ್ದುಬಿಟ್ಟಿರ್ತಾರೆ, ಏನು ಮಾಡಬೇಕು ಅನ್ನೋ ಡಿಸ್ಟ್ರೆಸ್ಸಲ್ಲಿರ್ತಾರೆ, ತುಂಬ ಎಲ್ಲ ನೋಡ್ತಾ ಇರ್ತಾರೆ, ಯಾರೂ ಇನ್ಫಾರ್ಮೇಷನ್ ಕೊಡೋದೇ ಇಲ್ಲ. First we should shift them ಅಲ್ವಾ, ಏನೇ ಆಗಿದ್ರು. ಅದು road accident it is a ಭಾಳ ಭಾಳ ಅತ್ಯಂತ ಬೇಗ ಮಾಡ್ಬೇಕು ನಾವು ಆ ಕೆಲಸಗಳೇನಾದ್ರು ಇತ್ತು ಅಂತಂದ.
ಎಕ್ಸಾಕ್ಟ್ಲಿ. ಸೊ ಹಾಗೆ ಇದು ಒಂದು ದಯವಿಟ್ಟು ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ. ಡಿಲೀಟ್ ಇನ್ the sense ಬರೀ ನೋಡಿ ಹಾಗೆ ಬಿಡಬೇಡಿ, ಇದನ್ನು ಸೇವ್ ಮಾಡ್ಕೊಳ್ಳಿ. ಆಮೇಲೆ ಎಲ್ಲ ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇದು ಎಜುಕೇಷನಲ್ ಸೀರೀಸ್ ಥರನೇ ಇದೆ, ವಿಶೇಷವಾಗಿ ಈ ಎಪಿಸೋಡ್ ಅಂತ ಹೇಳ್ತಾ.
ಅವ್ರಿಗೇನಾರ ಭಯ ಆದರೆ ಒಂದೊಂದು ಯಾವಾಗ ಒಂದೊಂದು ಸಾರಿ ಮಾತಾಡಲಿ ಬೇಕಾದರೆ, ಅದೇನಿಲ್ಲ ಅನ್ನೋಂಗಿಲ್ಲ. ಒನ್ ಒನ್ ಟೂಗೆ ಮಾತಾಡಿ, ಹೌದು ಈ ಥರ ಮಾತಾಡ್ಬೋದು ಹಿಂಗಿದೆ, ಟ್ರೇಲ್ ಮಾಡ್ಕೋಬೇಕಲ್ಲ.
Correct correct.
ಹಾಂ, ಆವಾಗ ಮಾಡಿದಾಗಲ್ಲ ಒಂದೊಂದು ಮಾತಾಡಿಕೊಂಡು ಓ ಬೇಕಾಗುತ್ತೆ, ನಮಗೂ ಬೇಕಾಗುತ್ತೆ, ಬೇರೆಯವ್ರಿಗೂ ಬೇಕಾಗುತ್ತಲ್ಲ.
ಹ್ಞೂ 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 ಸೊ ಅಲ್ಲಿಗೆ ಸೈಕಲ್ ರವಿ ಕೇಸ್ ಕೂಡ ಮುಗೀತು ಮತ್ತು ಒಂದಷ್ಟು ವಿಚಾರಗಳನ್ನ, ಬೇರೆ ವಿಚಾರಗಳನ್ನ ಕೂಡ ಮಾತಾಡಿದ್ವಿ. So sir, thank you very much ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ thank you ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ.
Thank you, thank you very much sir.
ಏನಾದರೂ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಹೇಳಬೇಕು ಅನ್ಸುತ್ತೆ ದಯವಿಟ್ಟು ಹೇಳಿ. ಮತ್ತು ಒನ್ ಒನ್ ಟೂ ಬಗ್ಗೆ ನಿಮ್ಮ ಒಪಿನಿಯನ್, ನಿಮ್ಮ ಅನುಭವ, ನೀವು ಫೋನ್ ಮಾಡಿದ್ರಿ ಹಿಂಗಾಯಿತು ಅಂತ ಹೇಳಿ, ಏನೋ ಚರ್ಚೆ ಆಗದಿರೋ ವಿಷಯಗಳಿದ್ರೆ ಅಥವಾ ನಮಗೆ ಗೊತ್ತಾಗದಿರೋ ವಿಚಾರಗಳೇನಾದರೂ ಇದ್ದರೆ ಅದನ್ನು ಕೂಡ ಸರ್ ಅದ್ರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳ್ತಾ.
ಈಗ ನಾವೆಲ್ಲ ರಸ್ತೆಯಿಂದ ಬಲಭಾಗಕ್ಕೆ ಅಂತಂದರೆ ಏನು ಈಗ ಕೂತ್ಕೊಂಡಿದ್ದೀವ, ಈಗ ನಾವು ಆ ಕಡೆಗೆ ಮಾತಾಡಿದ್ದೀವಿ, ನಿಮ್ಮ ಕನಕಪುರ ರಸ್ತೆ ಎಲ್ಲ ರೌಡಿಸಮ್ನ.
ಹಾಂ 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 ಹಾಂ
ಈಗ ನಾವು ಕೂತ್ಕಿರೋ ಜಾಗ ಏನಿದೆಯಲ್ಲ ನಿಮ್ಮ ಆಫೀಸಿಂದ ಈ ಜಾಗದಿಂದ ಪ್ರಾರಂಭ ಈ ಕಡೆಗೆ.
ಜೆ ಪಿ ನಗರ ಈ ಕಡೆ. ಹಾಂ, ಓಕೆ ಓಕೆ
ಹೌದೌದು, ಈ ಕಡೆ ಭಾಗದ ರೌಡಿಸಮ್ಗಳ ಬಗ್ಗೆ ನಾವು ಮಾತಾಡಬೇಕು.
ಓಕೆ
ಅದು ಎಷ್ಟು ಯಾವ ಥರ ಯಾರ್ಯಾರಿದ್ದರು, ಹೇಗಾದರೂ ಅವ್ರ ಕತೆ ಏನಾದೋ ಅವ್ರದ್ದು ನಾವು ಅದನ್ನು ಪ್ರಾರಂಭ ಮಾಡೋಣ.
ಓಕೆ, ಸೊ ಹಂಗೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು underworld. ನಮಸ್ಕಾರ.